ನನ್ನಣ್ಣ ನನ್ನ ಓದಿಗಾಗಿ ಕಷ್ಟ ಕಷ್ಟಪಟ್ಟ ಪ್ರತಿಫಲವೇ ನಾನಿವತ್ತು ಇಂಡಿಯನ್ ಆರ್ಮಿಯಲ್ಲಿ ಸೋಲ್ಜರ್ ಆಗಿ ನಿಲ್ಲಲು ಕಾರಣ. ನಿಜವಾಗ್ಲೂ ಅಂಥ ದಯಾಮಯನಾದ ಅಣ್ಣನ ಋಣವನ್ನು ನಾನು ಯಾವತ್ತೂ ಮರೆಯುವಂತಿಲ್ಲ. ಅಣ್ಣ ಹಾಗೂ ತಂಗಿಯ ಶ್ರೀರಕ್ಷೆ ಪಡೆದು ಬಂದಿದ್ದೇನೆ. ಇನ್ ಮುಂದೆ ಭಾರತಾಂಬೆಯ ಮಡಿಲಲ್ಲಿ ಗುಪ್ತವಾಗಿ ನುಸುಳುವ ಉದ್ರೇಕ ಉಗ್ರ ರೂಪಗಳನ್ನು ಹುಟ್ಟನ್ನೇ ಮೆಟ್ಟಿ ಅವರ ಅಹಂಕಾರದ ಅಟ್ಟಹಾಸವನ್ನು ಸಿಡಿ ಗುಂಡಿನಿಂದ ಸೀಳಿ ಸಿಕ್ಕಿದಾಗಲೇ ಈ ಐಕ್ಯ ಐರಾವತ ಈ ಜನನಿ ಜನ್ಮಭೂಮಿಯಲ್ಲಿ ಜನಿಸಿದ್ದಕ್ಕೂ ಸಾರ್ಥಕ.
ಮಹಾತ್ಮ ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹ, ಮಹಾತ್ಮರ ತ್ಯಾಗ ಬಲಿದಾನವಾಗಿ ನಮಗೆ ಸ್ವಾತಂತ್ರ್ಯ ಕಿಸಿಕೊಟ್ಟು ಕೂಡ ನಮ್ಮ ಇಂಡಿಯಾದಲ್ಲಿ ಚಂಡರಂತೆ ಒಳನುಸುಳುವ ಬಂಡ ಉಗ್ರ ರುಂಡವನ್ನು ತುಂಡರಿಸಿದಾಗಲೇ ನಮ್ಮ ದೇಶದ ಪ್ರಜೆಗಳಿಗೆ ಮುಕ್ತಿ ಕಣೋ.
ದೇಶ ನಮಗೇನು ಮಾಡದೆ ಅನ್ನುವುದಕ್ಕಿಂತ ದೇಶಕ್ಕೆ ನಾವುಗಳು ಏನು ಮಾಡಬೇಕೆಂಬುದು ಪ್ರತಿಯೊಬ್ಬ ಭಾರತೀಯರಲ್ಲಿ ಇರಬೇಕಾದ ಮೊದಲನೇ ತತ್ವ. ಎದ್ದೇಳಿ ಭಾರತೀಯರೇ, ಎದ್ದೇಳಿ! ದಿನವಿಡೀ ಅಪ್ರೋಚಿತ ಭಾರತೀಯ ಸೈನಿಕರ ಮೇಲೆ ಸಿಡಿಗುಂಡಿನ ದಾಳಿ ನಡೆಸಿ ಸೆಣಸುತ್ತಿರುವ ಪಾತಕಿ ಪಾಕಿಸ್ತಾನದ ಪಾಪಿಷ್ಟ ಸೈನಿಕರನ್ನು ಅವರು ಉದ್ಭವಿಸುವ ಉಂಡಾಡುವ ಉಸಿರನ್ನ ಉಸಿರನ್ನ ಅಗ್ರಬಲರಾಗಿ ದಮನ ಮಾಡೋಣ.
ನಮ್ಮ ಇಂಡಿಯಾವನ್ನೇ ಸರ್ವನಾಶ ಮಾಡುವ ಬಂಡ ಉಗ್ರರನ್ನ ಸದೆ ಬಡಿಯಲು ಗಾಡಿಯಲ್ಲಿ ಹಿಮ, ಚಳಿ, ಮಳೆ ಎನ್ನದೆ ದೇಶ ಕಾಯುವ ಯೋಧರು ನಾವು. ತಾಯಿ ಭುವನೇಶ್ವರಿ, ನಿನ್ನ ಶ್ರೀರಕ್ಷೆ ನಮಗಿರಲಿ. ಎದೆಗುಂದದ ಎದುರಾಳಿಗಳನ್ನ ಎದುರಿಸಿ ಅವರ ಸಮಾಧಿ ಮಾಡ್ತೀವಿ.
Airavata, Abhinandan, congratulation.
Thank you sir.
ನೀವಿಬ್ಬರು ಆರ್ಮಿಯಲ್ಲಿ ಸೇರ್ಪಡೆಗೊಂಡಿದ್ದು ನನಗೆ ತುಂಬಾ ಸಂತೋಷವಾಯಿತು. ನಿಮ್ಮಂತ ಯಂಗ್ಸ್ಟರ್ಗಳೇ ನಮ್ಮ ದೇಶದ ಬೆನ್ನೆಲುಬುಗಳಾಗಬೇಕು.
ಸರ್, ಹಾಗಾದ್ರೆ ತಾವು?
ಭೂಮಂಡಲದ ಭೂಗತ ದೊರೆಗಳ ಬೂದಿ ಮಾಡಿ ಮೋಸ, ವಂಚನೆ, ದರೋಡೆ, ಕೊಲೆ, ಸುಲಿಗೆ, ಅನ್ಯಾಯ ಎಸಗುವ ಅಧಮರ ವಿರುದ್ಧ ತಡೆ ತಟ್ಟಿ ಅವರ ಅಟ್ಟಹಾಸವನ್ನೇ ಮಟ್ಟ ಹಾಕಿ ಕಾನೂನನ್ನು ಕಾಲೋಚಿತವಾಗಿ ಕಾಪಾಡಲು ಕರಾವಳಿಯಲ್ಲಿ ಹುಟ್ಟಿದ ಈ ಇನ್ಸ್ಪೆಕ್ಟರ್ ಅಮರ್ ಅಲಿ.
ನಾವು ಜಾತಿಯಲ್ಲಿ ಬೇರೆ ಬೇರೆಯಾದ್ರೂ ನಮ್ಮ ಮೂವರ ಗುರು ಛಲ ಒಂದೇ. ನೀವು ಕಾನೂನನ್ನು ಕಾರ್ಕಸ ಮಾಡುವ ಕಾರ್ಪೋಟಿಕ ವಿಷಜಂತುಗಳ ಜನ ಜಂಚಲ ನಿಂತ್ರೆ ನಾವು ಕಾಲಾನು ಕಾಲಕ್ಕೆ ಗಡಿ ಕಾವಲುಗಾರರ ಮೇಲೆ ಕಾಳಗ ಮಾಡುತ್ತಿರುವ ಮಾನಗಡಿ ಉಗ್ರ ನಿಗಾ ಮೂಡಾಯಿಸಿ ಅವರ ಉತ್ತರ ಕ್ರಿಯೆ ಮಾಡಲು ಸಜ್ಜಾಗಿ ನಿಂತಿದ್ದೇವೆ ಅಮರ ವೀರನಂತೆ.
ಮಿತ್ರ ಅಭಿನಂದನ್, ಅಮರಲಿಯ ಸ್ನೇಹದಲ್ಲಿ ಜಾತಿಯ ಬೇರು ಬೆಳೆದಿರಲಿ. ನಾವೆಲ್ಲರೂ ಭಾರತೀಯರು. ನಮ್ಮ ನರನಾಡಿಯಲ್ಲಿ ನಿತ್ಯವೂ ಹರಿಯುವುದು ಸತ್ಯದ ತಾಯಿ ರಕ್ತಗಳು, ಸತ್ಯದ ತಾಯಿ ರಕ್ತ.
ನಿಜ, ನಾನು ಹುಟ್ಟಿ ಬೆಳೆದ ಈ ಭೂಮಾತೆ ಯಾವ ಜಾತಿಯವಳು? ನಾನು ನಿಂತಿರುವ ಈ ಪುಣ್ಯ ಮಾತೆಗೆ ಜಾತಿ ಇಲ್ಲ, ತಾರತಮ್ಯವೂ ಇಲ್ಲ. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ಒಂದೇ ನಾಣ್ಯದ ಎರಡು ಮುಖಗಳು.
ನಾವೆಲ್ಲರೂ ನಮ್ಮ ಈ ಭಾರತಾಂಬೆಯ ಸೇವೆ ಮಾಡಲು.
ಸಾರಿ ಸರ್, ಏನೋ ತಪ್ಪು ನಡೆದು ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ.
ಇರ್ಲಿ ಅಭಿನಂದನ್, ಜಾತೀಯತೆ ಅಂದ ಮೇಲೆ ಒಂದು ಮಾತು ಬರುವುದು ಸಹಜ, ಅದನ್ನೆಲ್ಲ ಮರೆತು ಬಿಡು. ನೀವು ನೀವು ದೇಶದ ಗಡಿಯಲ್ಲಿ ರಾಜ್ಯದ ರಾಜ್ಯದ ಪಾಲನೆ ಮಾಡಿ, ನೀವು ಅವರನ್ನು ಹುಟ್ಟಡಗಿಸಿ, ನಾನಲ್ಲಿ ಪಾಕಿಸ್ತಾನರಂತೆ ಪಾಪ ಮಾಡುವ ಪರಾಂಗಿತರ ರುಂಡ ಚೆಂಡಾಡುತ್ತೇನೆ.
ರಿಯಲಿ ಸರ್, ನೀವು ಅಮಾಯಕರ ಪಾಲಿಗೆ ದಾರಿ ದೀಪವಾಗಬೇಕು. ದೌರ್ಜನ್ಯ ಎಸಗುವ ಧನಿಕರಿಗೆ ದಶಮುಖ ದಳವಾಯಿ ಆಗ್ಬೇಕು. ಅನ್ಯಾಯ ಅತ್ಯಾಚಾರ ಮಾಡುವ ದುಷ್ಟಾತ್ಮರಿಗೆ ನೀವು ಸಿಂಹ ಸ್ವಪ್ನವಾಗಿ ನಿಲ್ಲಬೇಕು ಸರ್, ಸಿಂಹ ಸ್ವಪ್ನವಾಗಿ ನಿಲ್ಲಬೇಕು.
ನಮ್ಮ ರಾಜ್ಯದಲ್ಲಿ ರಾಜಕೀಯ ರಾವಣರು ತುಂಬಿದ್ದಾರೆ. ಅವರ ಅಕ್ರಮ ಸಕ್ರಮವಾಗಬೇಕು. ಎಲ್ಲಿ ನೋಡಿದರೂ ಅನ್ಯಾಯದ ಅಲೆಯು ಎದ್ದು ಕಾಣ್ತಿದೆ. ಬಡವ ದಲಿತರ ಮೇಲೆ ದೌರ್ಜನ್ಯ ನಡೀತಿದೆ. ಅಂತವರನ್ನ ಮಟ್ಟ ಹಾಕ್ಬೇಕಂದ್ರೆ ನಿಮ್ಮಂತ ದಮ್ಮಿನ ದಯಾಳು ದಕ್ಷ ಅಧಿಕಾರಿಗಳೇ ಬೇಕು ಸರ್ ನಮ್ಮ ಈ ಜಿಲ್ಲೆಗೆ.
Thank you. ನಾನು ನಿಷ್ಠೆಯ ನಿಯಮದಂತೆ ನಡೆಯುತ್ತೇನೆ. ಕಾನೂನಿನ ವಿರುದ್ಧ ನಡೆಯುವ ಹರಟೆ ಹಂತಕರನ್ನು ಸದೆಬಡಿಯುತ್ತೇನೆ. ಸಿಡಿದೇಳುವ ಗಂಡದೆಯ ಗಂಡುಗಳಿಗೆ ಬುಲೆಟ್ ಬುಲೆಟ್ ಗುಂಡಿನಿಂದಲೇ ಅವರ ದೇಹವನ್ನು ಸೀಳಿ ಸಾಯಿ ಕಾನೂನಿನ ಸಮಾಜದಲ್ಲಿ ಸತ್ಯದ ನಡೆಸುತ್ತೇವೆ.
ಸರ್, ನಮಗೆ ಟೈಮ್ ಆಯ್ತು, ನಾವಿನ್ನು ಬರ್ತೇವೆ ಸರ್.
ನಿಮ್ಮ ಅಚಲವಾದ ದೇಶ ಸೇವೆ ನಮ್ಮ ಈ ಭೂಪಟದಲ್ಲಿ ಮಿನುಗುತ್ತಿರಬೇಕು. ಪ್ರಾಣದ ಹಂಗನೆ ತೊರೆದು ಉಗ್ರ ವೈರಿಗಳ ಜೊತೆ ಕಾದಾಡುವ ದಿಟ್ಟ ವೀರ ಯೋಧರೇ ನೀವಾಗಬೇಕು. ನಿಮ್ಮ ಕೆಚ್ಚೆದೆಯ ವೀರತ್ವಕ್ಕೆ ನನ್ನದೊಂದು ಸಲಾಂ. Wish you all the best. ಹೋಗಿ ಬನ್ನಿ, ನಡೆಯಿರಿ, ನಾನೇ ನಿಮಗೆ ಡ್ರಾಪ್ ಕೊಡ್ತೀನಿ.
Okay sir.